ಪುತ್ತೂರು ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಸುಮಾರು 27 ಧಾರ್ಮಿಕ ತಾಣಗಳ ಅಭಿವೃದ್ಧಿಗಾಗಿ ಮಂಜೂರುಗೊಂಡ ಸುಮಾರು 1 ಕೋಟಿಗೂ ಅಧಿಕ ಹಣ ಮುಜರಾಯಿ ಇಲಾಖೆಯಲ್ಲಿಯೇ ಬಾಕಿಯಾಗಿದ್ದು, ಧಾರ್ಮಿಕ ತಾಣಗಳ ಆಡಳಿತ ಮಂಡಳಿಗಳು ಪೂರ್ಣ ಕಾಮಗಾರಿ ನಡೆಸಲಾದ ಬಿಲ್ಲನ್ನ ಇಲಾಖೆಗೆ ಹಸ್ತಾಂತರ ಮಾಡಿದೆ. ಹೇಗಿದ್ರೂ ದ್ವಿತೀಯ ಹಂತದ ಮಂಜೂರಾದ ಹಣ ನೀಡಲು ಸರ್ಕಾರ ಮೀನಾಮೇಷ ಎಣಿಸುತ್ತಿದೆ ಎಂಬ ಆರೋಪ ವ್ಯಕ್ತವಾಗಿದೆ. ಈ ಹಿನ್ನೆಲೆಯಲ್ಲಿ ಇದೀಗ ದೇವಳದ ಆಡಳಿತ ಸಮಿತಿಗಳು ನ್ಯಾಯಾಲಯದ ಮೆಟ್ಟಲು ಹತ್ತಲು ಮುಂದಾಗಿದ್ದಾರೆ. ಮಂಜೂರುಗೊಂಡರೂ ಹಣವನ್ನ ಇಲಾಖೆ ನೀಡದಿರುವುದು ಈ ಧಾರ್ಮಿಕ ತಾಣಗಳ ಆಡಳಿತ ಮಂಡಳಿಗಳ ಆಕ್ರೋಶಕ್ಕೆ ಕಾರಣವಾಗಿದೆ. ವಕ್ಫ್ ಮಂಡಳಿಗೆ ಕೋಟಿ ಕೋಟಿ ಬಿಡುಗಡೆ ಮಾಡುವ ಸಿದ್ದರಾಮಯ್ಯ ಸರ್ಕಾರ ಹಿಂದೂಗಳ ಧಾರ್ಮಿಕ ಕೇಂದ್ರಗಳ ಮೇಲೆ ತಾತ್ಸಾರ ತೋರ್ತಾ ಇರುವ ಉದಾಹರಣೆ ಇದೆಂದು ಬಿಜೆಪಿ ಆರೋಪಿಸಿದೆ.
ಕರ್ನಾಟಕದಲ್ಲಿ ಇವತ್ತು ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಸಂಪೂರ್ಣವಾಗಿ ಹಿಂದೂಗಳನ್ನು, ಹಿಂದೂ ದೇವಸ್ಥಾನವನ್ನು ಕಡೆಗಣಿಸುವಂಥ ಕೆಲಸವನ್ನು ಮಾಡ್ತಾ ಇದೆ. ಯಡಿಯೂರಪ್ಪ, ಬಸವರಾಜ ಬೊಮ್ಮಾಯಿ ಮುಖ್ಯಮಂತ್ರಿಯಾಗಿದ್ದಾಗ ಏನು ಧಾರ್ಮಿಕ ದತ್ತಿ ಇಲಾಖೆಯಿಂದ ಮುಜರಾಯಿ ದೇವಸ್ಥಾನಗಳು, ದೈವಸ್ಥಾನಗಳಿಗೆ ಅನುದಾನವನ್ನು ಕೊಟ್ಟು ಆ ಕೆಲಸಗಳು ಈಗ ಪೂರ್ತಿಯಾಗಿ, ಆ ಪೂರ್ತಿಯಾದಂಥ ಕಾಮಗಾರಿಗಳಿಗೆ ಅನುದಾನವನ್ನು ಈಗಿನ ಸರ್ಕಾರ ಕೊಡಬೇಕಿತ್ತು. ಸುಮಾರು 5 ಕೋಟಿ ಅನುದಾನದ ಆದೇಶ ಆಗಿ ಪ್ರತಿಯೊಂದು ದೇವಸ್ಥಾನಕ್ಕೂ ಆದೇಶ ಪ್ರತಿಯನ್ನು ಕೊಟ್ಟು ಆ ದೇವಸ್ಥಾನಗಳಿಗೆ ಒಂದು ಹಂತದ ಅನುದಾನವನ್ನು ಪೂರೈಕೆ ಮಾಡಿ ಆ ಉಳಿಕೆ ಕಾಮಗಾರಿ ದೇವಸ್ಥಾನಗಳು ಮಾಡಿ ಮತ್ತೆ ಈಗ ಬಿಲ್ಲನ್ನು ಆ ಮುಜರಾಯಿ ಇಲಾಖೆಗೆ ಸಂಬಂಧಪಟ್ಟಾಗಿ ಸಬ್ಮಿಟ್ ಮಾಡಿದಾಗ ಸರ್ಕಾರ ಇವತ್ತು ಮೀನಮೇಷ ಎನ್ನುತ್ತಾ ಇದೆ. ಉದಾಹರಣೆಗೆ ನಮ್ಮ ಪಾಣಾಜೆಯ ಕಿನ್ನಿಮಾನಿ ಪೂಮಾನಿ ದೇವಸ್ಥಾನ, ಆರ್ಯಾಪಿನ ನಮ್ಮ ಸುಬ್ರಹ್ಮಣ್ಯ ದೇವಸ್ಥಾನ, ಕೆದಿಲದ ಮಲರಾಯ ದೇವಸ್ಥಾನ, ಸರ್ವೆಯ ಸುಬ್ರಹ್ಮಣ್ಯ ದೇವಸ್ಥಾನ, ಹೀಗೆ ಹತ್ತಾರು ದೇವಸ್ಥಾನಗಳು ಜೀರ್ಣೋದ್ಧಾರ ಆಗಿ ಬ್ರಹ್ಮಕಲಶ ಆಗಿ ಎಲ್ಲ ಅನುದಾನದ ಸದ್ಬಳಕೆ ಮಾಡಬೇಕು ಅಂತೇಳಿ ಸಾರ್ವಜನಿಕರ ಅನುದಾನವನ್ನು ಉಪಯೋಗ ಮಾಡಿಕೊಂಡು ಕೆಲಸ ಕಾರ್ಯಗಳನ್ನು ಮಾಡಿದಂಥ ಈ ದೇವಸ್ಥಾನಗಳಿಗೆ ಇವತ್ತು ಸರ್ಕಾರದ ಆ ಮುಜರಾಯಿ ಇಲಾಖೆಯ ಹಣಕ ಬರದೆ ಇವತ್ತು ಒಂದಷ್ಟು ಆಡಳಿತ ಮಂಡಳಿ ಇವತ್ತು ಅಲ್ಲಿ ಹಣಕಾಸಿನ ಸೌಲಭ್ಯದಿಂದ ವಂಚಿತರಾಗಿ ಅವರು ಸಾಲ ಮಾಡಿ ಇವತ್ತು ಆ ಒಂದು ಸಾಲವನ್ನು ಪೂರೈಸದಂಥ ಪರಿಸ್ಥಿತಿಯಲ್ಲಿ ಆಡಳಿತ ಮಂಡಳಿ ಇದೆ. ಇವತ್ತು ಸರ್ಕಾರಕ್ಕೆ ನಾನು ಮನವಿ ಮಾಡುವಂಥದ್ದು, ಹೇಗೆ ನೀವು ಇವತ್ತು ಆ ಮುಸ್ಲಿಂ ಸಮುದಾಯಕ್ಕೆ ವಕ್ಫ್ ಬೋರ್ಡಿಗೆ ಇವತ್ತು ಅನುದಾನವನ್ನು ಕೊಟ್ಟಿದ್ದೀರ, ಅದೇ ರೀತಿಯಲ್ಲಿ ಬಹುಸಂಖ್ಯಾತರ ಭಾವನೆಗೆ ಘಾಸಿಯಾಗದ ರೀತಿಯಲ್ಲಿ ಹಿಂದೂ ದೇವಸ್ಥಾನಗಳಿಗೂ ಅನುದಾನವನ್ನು ಕೊಡಬೇಕು. ಹಿಂದೆ ಯಾವ ಯಾವ ಕಾಮಗಾರಿ ಆಗಿದ ಆ ಎಲ್ಲ ಕಾಮಗಾರಿಗಳಿಗೆ ತಕ್ಷಣ ಹಣ ಪಾವತಿ ಮಾಡಿ ಆ ದೇವಸ್ಥಾನಗಳ ಯಶಸ್ವಿ ಏನು ನಿರ್ವಹಣೆಗೆ ತಾವು ಅನುವು ಮಾಡಿಕೊಡಬೇಕು ಅಂತೇಳಿ ಧಾರ್ಮಿಕ ದತ್ತಿ ಇಲಾಖೆಯ ಸಚಿವರು ಮತ್ತು ಮುಖ್ಯಮಂತ್ರಿಗಳಿಗೆ ನಾನು ಮನವಿಯನ್ನು ಮಾಡ್ತಾ ಇದ್ದೇನೆ.